Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ 2 ದಿವಸದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಯಾವುದೇ ವಿಡಿಯೋನ ಹಾಕಿದಾಗ ಸೊ ನೀವು ನೋಡ್ಬೋದು. ಸೊ ಬೆಳಿಗ್ಗೆನೇ ಬೇಗ ಹೊರಡ್ತಾ ಇದ್ವಿ ಇವತ್ತು ಅಂಗಡಿಗೆ. ಅಂಗಡಿಗೆ ಹೋಗೋಕೆ ಮುಂಚೆ ನಾನು 2-3 ದಿವಸದಿಂದ ತುಂಬಾ ಚಳಿ ಮತ್ತು ಬೇಗ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಗಿಡಕ್ಕೆಲ್ಲ ನೀರೇನು ಹಾಕಿರಲಿಲ್ಲ. ನೈಟು ಲೇಟಾಗಿ ಬರ್ತಾ ಇದ್ದೀವಿ ಮನೆಗೆ. ಹಾಗಾಗಿ ಕೆಲವೊಂದೊಂದು ದಿವಸ ನಾನು ವಿಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇವತ್ತು ಕೂಡ ನಾನು ಬೆಳಿಗ್ಗೆನೇ ಬೇಗ ಎದ್ದು ಗಿಡಕ್ಕೆ ನೀರು ಹಾಕೋಣ ಅಂಥೇಳಿ ಮೇಲೆ ಹೋದೆ. ಸೊ ರೋಸ್ ಗಿಡ ಎಲ್ಲನೂ ಪೂರ್ತಿ ಒಣಗೋಗಿತ್ತು, ಆಲ್ಮೋಸ್ಟ್ ಅರ್ಧ ಗಿಡ ಮೊಗ್ಗೆಲ್ಲ ಬಿಟ್ಟಿತ್ತು, ಅದೆಲ್ಲ ಒಣಗೋಗಿದೆ. ಸೊ ಇವಾಗೆಲ್ಲ ನೀರು ಹಾಕಿ ಬಂದಿದ್ದೀನಿ. ಮತ್ತು ಅದಕ್ಕೆ ಒಂದು ಗೊಬ್ಬರ ಬರುತ್ತೆ, ಅದನ್ನು ಹಾಕಬೇಕು. ಸೊ ಇವಾಗ ನಾನು ಶಿವನ್ ಫೋಟೋ ಏನಿದೆ ಗ್ಲಾಸ್ ಒಡೆದೋಗಿತ್ತು, ಹಾಗಾಗಿ ಗ್ಲಾಸ್ ಎಲ್ಲ ಹಾಕಿಸ್ಕೊಂಡ್ಬಂದು ಸೊ ಮನೆಗೆ ಹೋದ್ಮೇಲೆ ಪೂಜೆನ ಮಾಡ್ಕೋತೀನಿ. ಇದು ನಮ್ಮ ದೇವ್ರ ಮನೆಯದು ಪೂಜೆ ರೂಮ್ ತುಂಬಾ ಚಿಕ್ಕದಿರೋದ್ರಿಂದ ಸೊ ಡೋರ್ ಹಾಕಕ್ಕೆ ಹೋಗಿ ಪಾಪು ಅದು ಒಡೆದೋಗಿತ್ತಲ್ಲ, ಒಡೆದೋಗಿರೋ ಗ್ಲಾಸ್ ಇರಬಾರ್ದು ಅಂತ ಹೇಳ್ಬಿಟ್ಟು ಸೊ ಗ್ಲಾಸನ್ನು ಹಾಕಿಸಿ ಪೂಜೆ ಕೂಡ ಮಾಡಿಕೊಂಡೆ. ಮತ್ತು ಇವತ್ತಿನ ನನ್ನ ಡೈಲಿ ರುಟೀನ್ ಶೇರ್ ಮಾಡ್ತಾಯಿದ್ದೀನಿ. ಸೊ ಲಾಸ್ಟು ಕೊನೆವರೆಗೂ ನೋಡಿ. ಇವತ್ತಿನ ಬ್ಲೌಸಲ್ಲಿ ದಿಢೀರಂತ ಮಾಡ್ಕೊಳ್ಳೋವಂಥ ಎಗ್ ಬುಜ್ಜಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಮನೆಗೆ ಬಂದು ಸ್ನಾನ ಮುಗಿಸ್ಕೊಂಡು ನೋಡಿ ಪೂಜೆ ಕೂಡ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಅಡುಗೆ ಮಾಡಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ನಾನು ಚಿಕನ್ ಗ್ರೇವಿನ ಇಟ್ಟಿದ್ದೀನಿ ಇವತ್ತು, ಮತ್ತು ದೋಸೆ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ನನ್ನ ಗುರುವಾರ ಮತ್ತು ಶುಕ್ರವಾರ 2 ದಿವಸ ವ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಇವತ್ತು ಬಂದು ಇವತ್ತೇನು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಮನೆಗೆ ಬಂದು ಪೂಜೆ ಮಾಡಿಕೊಂಡು ಸೊ ಹಾಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಸೊ ಎಲ್ಲ ಕೆಲಸಗಳನ್ನ ಬೇಗ ಬೇಗನೆ ಮುಗಿಸ್ಕೋಬೇಕು. ಸೊ ಅಂಜಲಿ ಎಲ್ಲ ಬಟ್ಟೆಗಳೆಲ್ಲನೂ ವಾಶ್ ಮಾಡಿ ಇಕ್ಕವಳೆ. ಸೊ ನಾನು ಅಷ್ಟರಲ್ಲಿ ದೋಸೆ ಮಾಡಿಕೊಂಡು ಇನ್ನೇನು ಊಟ ಮಾಡೋದು. ಪಾಪು ಇವತ್ತು ನಿದ್ದೆ ಹೋಗಿದ್ದಾನೆ, ನಿನ್ನೆ ಕೂಡ ಮಲಗಿಬಿಟ್ಟಿದ್ದ, ಮತ್ತು ಇವತ್ತು ಕೂಡ ಬೇಗ ಮಲಗಿದ್ದಾನೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಮತ್ತು ನಾಳೆ 2 ದಿವಸದ ವ್ಲಾಗ್ನ ಶೇರ್ ಮಾಡ್ತೀನಿ. ಪೂರ್ತಿ ವ್ಲಾಗ್ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಇದು ಕಡಲೆಕಾಯಿ ನಮ್ಮ ಮನೆಯವರು ಸೊ ಡೈಲಿ ತೊಗೊಂಬಂದ್ಬಿಡ್ತಾರೆ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಕಡಲೆಕಾಯಿ ಎಲ್ಲನೂ. ಸೊ ನಾನು ಒಂದು ಸ್ವಲ್ಪ ತುಂಬಾ ಮಣ್ಣಿತ್ತು ಅಂತೇಳಿ ತೊಳೆದ್ಬಿಟ್ಟು ಹುರಿದಿಟ್ಬಿಡೋಣ ಅಂತೇಳಿ ಹುರಿತಾ ಇದ್ದೀನಿ. ಮತ್ತು ಈ ಕಡೆ ಇವತ್ತು ಚಿಕನ್ ತೊಗೊಂಬಂದಿದ್ವಿ, ಚಿಕನ್ ಸಹ ಗ್ರೇವಿ ಮಾಡ್ಕೋತಾ ಇದ್ದೀನಿ, ಚಿಕನ್ ಗೊಜ್ಜು. ಸೊ ಇವತ್ತು ನಾನು ಚಿಕನ್ದೆಲ್ಲನೂ ವಿಡಿಯೋನ ಮಾಡೇ ಇಲ್ಲ, ತುಂಬ ದಿವಸ ಆಯಿತು. ಸೊ ಸಂಡೇ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಯಾಕೆಂತ ಹೇಳಿದರೆ ಟೈಮ್ ತುಂಬಾ ಆಗಿರತ್ತೆ, ಏನಾದರೂ ಅರ್ಜೆಂಟಲ್ಲಿ ದಿಢೀರಂತ ಮಾಡ್ಕೊಳ್ಳುವಂಥ ಗ್ರೇವಿನ ಸೊ ಎಲ್ಲರ ಮನೇಲಿ ಮಾಮೂಲಿ ಮಾಡ್ಕೋತಾರಲ್ಲ ಅಂಥೇಳಿ ಸೊ ನಾನು ವಿಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಹಾಗೆ ಬೇಕಾಗಲಿ ಚಿಕನ್ ಗ್ರೇವಿ. ಮತ್ತು ಇಲ್ಲಿ ದೋಸೆಗೆ ನೋಡಿ ಎಲ್ಲ ಫರ್ಮೆಟ್. ಈ ದೋಸೆ ಬ್ಲಾಗ್ಸ್ನ ಆಲ್ರೆಡಿ ನಾನು ಶೇರ್ ಮಾಡಿರ್ತೀನಿ. ಸೊ ನೋಡಿ ಇದು ದೋಸೆನ ಏನೇನು ಹಾಕಿ ನೆನೆಸಿದ್ದೀನಿ ಅಂತೇಳಿ ಪ್ರತಿಯೊಂದೂ ಶೇರ್ ಮಾಡಿರ್ತೀನಿ ವಿಡಿಯೋಲ್ಲಿ.
ಕಡಲೆಕಾಯಿ ಹುರಿತಾನೆ, ಪಾತ್ರೆಗಳಿದೆ ಎಲ್ಲ ಜೋಡಿಸ್ಕೊಂಬಿಡೋಣ. ಹಾಗೆ ದೋಸೆ ಕೂಡ ಮಾಡ್ಕೋಬೇಕು. ನಾನು ಎಲ್ಲ ಕೆಲಸ ಆದಮೇಲೆ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪಾಪು ಕಿಚಡಿ ಮಾಡೋಣ ಅಂಥೇಳಿ ಮೊನ್ನೆನೇ ತರಕಾರಿ ಎಲ್ಲ ತಂದಿಟ್ಟೆ. ಸೊ ಆದರೆ ಅವ್ನು ಮಲಗಿದ್ದಾನೆ, ಇನ್ನು ತಿನ್ನೋದಿಲ್ಲ ಅವನು. ಸೊ ಹಾಗಾಗಿ ದೋಸೆನ ತಿನ್ಸಿದ್ರೆ ಆಯಿತು ಅಂತೇಳಿ ಏನು ಕಿಚಡಿ ಏನು ಮಾಡಲಿಲ್ಲ, ಫ್ರಿಜ್ಜಲ್ಲಿ ಹಂಗೆ ಎತ್ತಿಕ್ಕಿದ್ದೀನಿ ತರಕಾರಿ ಎಲ್ಲ. ಸೊ ನಾಳೆ ಬೇಗ ಬಂದು ಸೊ ಅವನಿಗೆ ಕಿಚಡಿ ಏನಾರ ಮಾಡಿದರೆ ಸೊ ವಿಡಿಯೋಲ್ಲಿ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ರಂಗೋಲಿ ಹಾಕೊಳ್ಳೋಣ ಅಂಥೇಳಿ ಸೊ ಆಚೆ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು, ಇವಾಗ ತುಂಬ ಲೇಟಾಗಿದೆ, 8:15 ಆಗಿದೆ. ಸೊ ಇವತ್ತು ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ಆಚೆ ರಂಗೋಲಿ ಹಾಕ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಇದು ಆಚೆ ನಮ್ಮದು ವಾಶ್ರೂಮ್ ಆಚೆ ಇರುವಂಥದ್ದು, ಇದೇನು ಯೂಸ್ ಮಾಡೋದಿಲ್ಲ ನಾವು, ಬರೀ ರಂಗೋಲಿ ಹಾಕೋದಕ್ಕೆ ಮಾತ್ರ ನೀರು ತಗೊಳ್ತೀನಿ ಅಷ್ಟೇ. ಫ್ರೆಂಡ್ಸ್, ಇದು ನಾನು ಅಂಗಡಿಯಿಂದ ಮನೆಗೆ ಬಂದಮೇಲೆ ರಂಗೋಲಿನ ಹಾಕೋತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಬ್ಲೌಸು. ಮತ್ತು ನಾನು ಇವಾಗ ಶುಕ್ರವಾರ ಪೂಜೆ ಮಾಡೋಕ್ಕೆ ಮುಂಚೆನೇ ಫಸ್ಟು ಮನೆ ಮುಂದೆ ಎಲ್ಲ ಗುಡಿಸ್ಬಿಟ್ಟು ಇವಾಗ ನೀರೆಲ್ಲ ಹಾಕಿ ನೀಟಾಗಿ ಸೊ ಇವಾಗ ರಂಗೋಲಿನ ಹಾಕೊಳ್ಳೋಣ ಅಂಥೇಳಿ ರಂಗೋಲಿನ ಹಾಕ್ಕೋತಾ ಇದ್ದೀನಿ. ಸೊ ನಾನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ರಂಗೋಲಿನ ಹಾಕ್ಕೊಳ್ತೀನಿ, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರಂಗೋಲಿ. ಸೊ ನಾನಂತೂ ಹಾಕಿದ್ಮೇಲೆ ಮತ್ತೆ ಮತ್ತೆ ನೋಡ್ತಾ ಇರ್ತೀನಿ.
ರಂಗೋಲಿನ ಹಾಕಿದ್ದೀನಿ. ಸೊ ಯಾವ ರೀತಿ ಅಂಗಳದಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಕಾಣಿಸುತ್ತೆ ಅಂತ ಹೇಳಿ ಸೊ ಬನ್ನಿ ನೋಡೋಣ.
ಸಂಜೆ ಬಂದು ಈ ರೀತಿಯಾಗಿ ಸಿಂಪಲ್ ಆಗಿ ಮತ್ತು ಅಷ್ಟೇ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸ್ಬೇಕು, ಆ ರೀತಿಯಾಗಿ ರಂಗೋಲಿನ ಹಾಕ್ಕೊಳ್ತೀನಿ ನಾನು. ಸೊ ನೋಡೋದು ಕೂಡ ತುಂಬಾ ಚೆನ್ನಾಗಿರಬೇಕು. ಒಂದ್ಸರಿ ಹಾಕೊಂಡ್ರೆ 2 ದಿವಸ ನಾನು ಹಾಕೋದಿಲ್ಲ, ಯಾಕಂದರೆ ನನಗೆ ಟೈಮ್ ಇರೋದಿಲ್ಲ. ಏನಾನ ಹೋಗ್ಬಿಟ್ಟಿದ್ರೆ ಮಾತ್ರ ಹಾಕ್ಕೊಳ್ತೀನಿ ರಂಗೋಲಿನ. ರಂಗೋಲಿ ಹಾಕಿದ್ದಾದಮೇಲೆ ಅಷ್ಟರಲ್ಲಿ ಬಟ್ಟೆ ಕೂಡ ಮಿಷಿನ್ಗೆ ಹಾಕ್ಬಿಟ್ಟು ಹೋಗಿದ್ದೆ, ಅದು ಕೂಡ ಹಿಂಡ್ಕೊಂಬಂದು ಒಣಗಿರೋಂಥ ಬಟ್ಟೆಗಳು ಎತ್ಕೊಂಡು ಒಂದು ಲುಂಗಿಯಲ್ಲಿ ಕಟ್ಕೊಂಡ್ಬಿಡ್ತೀನಿ, ಜಾಸ್ತಿ ಬಟ್ಟೆಗಳಿರತ್ತೆ. ಹಾಗೆ ಇನ್ನು ಮಿಕ್ಕಿದ ಬಟ್ಟೆಗಳೆಲ್ಲನೂ ನಾನು ಒಣಗಾಕ್ಬಿಟ್ಟು ಹೋಗ್ಬಿಟ್ರೆ ಇನ್ನು ನಾಳೆ ಕೆಲಸ ಕಡಿಮೆ ಆಗಿಬಿಡತ್ತೆ. ಸೊ ಮನೆ ಕೆಲಸ ಈ ರೀತಿ ಆಗಿರುತ್ತೆ. ಸಂಜೆ ಹೋದರೆ ತುಂಬಾ ಬ್ಯುಸಿ ಆಗಿಬಿಡ್ತೀವಿ, ತುಂಬಾ ಕೆಲಸ. ಹಾಗಾಗಿ ಒಂದೊಂದು ದಿವಸ ವಿಡಿಯೋನೇ ಮಾಡೋಕ್ಕಾಗ್ತಾ ಇರೋಲ್ಲ, ಹಾಗಾಗಿ ಬರೀ ರಂಗೋಲಿ ಮಾತ್ರ ವಿಡಿಯೋನ ಹಾಕ್ತಾ ಇರ್ತೀನಿ. ಸುಮಾರು ಬಟ್ಟೆಗಳಿತ್ತು, ಅದನ್ನೆಲ್ಲನೂ ವಾಶ್ ಮಾಡಿಕೊಂಡು ತಿರ್ಗಾನು ಮಿಷಿನಿಂದ ತೆಗೆದ್ಬಿಟ್ಟು ಇವಾಗ ಹಾಕ್ಬಿಡ್ತಾ ಇದ್ದೀನಿ. ಬೆಳಿಗ್ಗೆನೂ ಮಕ್ಕಳಿಗೆ ಸ್ಕೂಲ್ ಟೈಮ್ ಆಗಿಬಿಡತ್ತೆ ಅಂತ ಈ ರೀತಿಯಾಗಿ ನಾನು ಬೆಳಿಗ್ಗೆ ನೈಟೇ ಒಣಗಾಕ್ಬಿಡ್ತೀನಿ. ಸೊ ಮಿಷಿನ್ಗೆ thanks ಹೇಳ್ಬೇಕು ಫ್ರೆಂಡ್ಸ್, ಯಾಕಂದರೆ ಕೆಲ್ಸಕ್ಕೆ ಹೋಗೋರಿಗೆಲ್ಲನೂ ಈ ಥರ ಎಲ್ಲ ತುಂಬಾ ಯೂಸ್ ಆಗುತ್ತೆ. ಸೊ ಕೈಯಲ್ಲಿ ವಾಶ್ ಮಾಡಿಕೊಂಡ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮಗೆ ಟೈಮ್ ಇಲ್ಲದೆ ಇರುವಂಥ ಕಾರಣ ನಾನು ಕೈಯಿಂದ ವಾಶ್ ಮಾಡಲ್ಲ, ಬರೀ ಮಿಷಿನ್ಗೆ ಬಟ್ಟೆನ ಹಾಕ್ಕೊಳ್ತೀನಿ.
ರಂಗೋಲಿ ಎಲ್ಲ ಹಾಕಿದ್ದಾಯ್ತು ಫ್ರೆಂಡ್ಸ್. ಹಾಗೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಹಾಗೆ ಒಣಗಿರೋಂಥ ಬಟ್ಟೆಗಳನ್ನ ಎತ್ಕೊಂಡ್ಬಂದು ಸೊ ಇಟ್ಟಿದ್ದೀನಿ, ನಾನು ನಾಳೆ ಮಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಮತ್ತು ಇವತ್ತು ನಾನು ಮೊಟ್ಟೆದು ಎಗ್ ಬುರ್ಜಿ ಮಾಡ್ಕೋತಾ ಇದ್ದೀನಿ. ಸೊ ದಿಢೀರಂತ ಯಾವ ರೀತಿ ಎಗ್ ಬುರ್ಜಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಹಾಗೆ ಡ್ರೈ ಮೀನು ತಗೊಬಂದಿದ್ರು, ಸೊ ಅದನ್ನು ನೋಡ್ಬೋದು, ಒಂದು ನಿಮಿಷ ತೋರಿಸ್ತೀನಿ. ಡ್ರೈ ಮೀನು. ಸೊ ಈ ಡ್ರೈ ಮೀನು ಒಳಗಡೆ ಸೊ ಏನೋ ಹುಳ ಇದೆ, ತೋರಿಸ್ತೀನಿ. ಬ್ಲ್ಯಾಕಾಗಿ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ.
ನೋಡಿ ಇಲ್ಲಿ ಕಾಣಿಸ್ತಲ್ವಾ ನೋಡಿ, ಎಷ್ಟು ದೊಡ್ಡದಾಗಿರುವಂಥ ಜಿರಳೆ ಥರನೇ ಇದೆ ಸೇಮು. ಸೊ ಇದನ್ನು ನಾಳೆ ರಿಟರ್ನ್ ಮಾಡೋದು. ಸೊ ನೋಡಿ ಇಲ್ಲ, ಇದು ಗೊತ್ತಾಗಿಲ್ಲ, ಇದು ಹಂಗೆ ಎತ್ಕೊಬಂದಿದ್ದಾರೆ ನಮ್ಮ ಮನೆಯವರು. ಅದಕ್ಕೆ ಈ ಥರ ಎಲ್ಲ ತಿನ್ನಲೇಬಾರ್ದು. ನೋಡಿ ಎಷ್ಟು ಒಂದಲ್ಲ, ಇನ್ನೂ ಸಣ್ಣ ಸಣ್ಣ ಹುಳುಗಳು ಎಲ್ಲ ಆಗಿದೆ ನೋಡ್ಬೋದು. ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ನೋಡಿ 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 ನೋಡಿ. ಈ ಥರ ಪ್ಯಾಕಿಂಗ್ ಆಗಿರೋಂಥ ಐಟಮ್ಸ್ಗಳು ತಿನ್ನಲೇಬಾರ್ದು ನೋಡಿ. ಈ ರೀತಿಯಾಗಿ ಹುಳುಗಳು ನೋಡಿ, ಎಷ್ಟೊಂದು ಹುಳುಗಳು ಬರ್ತಾಯಿದ್ವು. ಓಹೋ, ಸೊ ಒಂದೇ ಹುಳ ಅಂದ್ಕೊಂಡೆ ನಾನು, ನೋಡಿ ಎಷ್ಟು ಹುಳುಗಳು ಬರ್ತಾ ಇದೆ ಈಚೆ ಅಂತ ಹೇಳಿ. ತಿಂದ್ಬಿಟ್ಟಿದ್ರೆ ಏನು ಗತಿ. ಸೊ ಈ ಥರ ಪ್ಯಾಕಿಂಗ್ ಐಟಮ್ಸ್ನ ಈ ಥರ ತಿನ್ನಲೇಬಾರ್ದು ಅನ್ನೋದು ನೋಡಿ. ಇದೊಂದು ಸಾಕ್ಷಿ, ಎಷ್ಟು ದೊಡ್ಡದಾಗಿದೆ ಹುಳ. ಮೈ ಗಾಡ್.
ಈ ಥರ ಮೀನು ಪ್ಯಾಕೆಟ್ಸು, ಆ ಥರ ಪ್ಯಾಕಿಂಗ್ ಐಟಮ್ಸ್ಗಳನ್ನ ತಿನ್ನೋಕೆ ಮುಂಚೆ ಒಂದ್ಸರಿ ಯೋಚನೆ ಮಾಡಿ. ಇಲ್ಲ ಚೆನ್ನಾಗಿದ್ದರೆ ತಿನ್ಬೋದು, ಬಟ್ ಇಲ್ಲಿ ಯಾರು ಬೇಕಂತ ಏನೋ ಹಾಕಿರಲ್ಲ, ಬಟ್ ಹಳೆ ಸ್ಟಾಕ್ ಇತ್ತೋ ಏನೋ ಗೊತ್ತಿಲ್ಲ. ಸೊ ನಮ್ಮ ಮನೆಯವರು ನೋಡ್ದಿರ ಹಾಗೆ ತೊಗೊಂಬಂದಿದ್ರು, ಸುಮಾರು ಹುಳುಗಳಾಗಿದೆ. ಸೊ ಇದೆಲ್ಲ ನೋಡಿದಾಗ ತಿನ್ನಲೇಬಾರ್ದು ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸರಿ ನಮಗೆ. ಸೊ ಉಪ್ಪಲ್ಲಿ ಹಾಕಿಡ್ಬೇಕು ಇದೆಲ್ಲಾನು ಮೀನುಗಳು.
4 ಮೊಟ್ಟೆ ತೊಗೊಂಡಿದ್ದೀನಿ. 4 ಮೊಟ್ಟೆನೂ ಇದರಲ್ಲಿ ಒಡೆದು ಹಾಕೊಂಡ್ಬಿಡ್ತೀನಿ ಫಸ್ಟು. ಸೊ ಈ 4 ಮೊಟ್ಟೆನೂ ಇದರಲ್ಲಿ ಒಂದು ಇದರಲ್ಲಿ ಒಡೆದು ಹಾಕೊಂಡ್ಬಿಡೋಣ. ಇಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ ಇವಾಗ ಮೊಟ್ಟೆ ಬುಜ್ಜಿ ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಸೊ ಎಗ್ ಬುಜ್ಜಿ ಬೇಗ ಬೇಗನೆ ಮಾಡ್ಕೊಂಬಿಡೋಣ. ಮೊಟ್ಟೆ ಈ ರೀತಿ 4 ಮೊಟ್ಟೆ ಒಡೆದಿದ್ದಾಯಿತು. ಇಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಬಿಸಿಯಾಗಿದೆ. ಬಿಸಿ ಆದ ಕೂಡಲೇ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಇಲ್ಲಿ ಕರಿಬೇವು, ಕೊತ್ತಂಬರಿ ಮತ್ತು 2 ಈರುಳ್ಳಿ, 1 ಟೊಮೆಟೊ. ಇದು ಚೆನ್ನಾಗಿ ಫ್ರೈ ಆಗಲಿ, ಫುಲ್ಲು ಸಾಫ್ಟ್ ಆಗಲಿ. ಎಲ್ಲ ಪೂರ್ತಿಯಾಗಿ ಸಾಫ್ಟ್ ಆದ ಕೂಡಲೇ ಇಲ್ಲಿ ಅಚ್ಕಾರದ ಪುಡಿ 1 ಸ್ಪೂನ್, ರುಚಿ ತಕ್ಕಷ್ಟು ಉಪ್ಪು, ಅರಶಿನ ಪುಡಿ ಮತ್ತು ಧನಿಯಾ ಪುಡಿ ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಇದು ಕೂಡ ಹಾಕಿ ಒಳ್ಳೆ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಮಾಡಿದಾದಮೇಲೆ ನಾನು ಮೊಟ್ಟೆನ ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ ಮೊಟ್ಟೆ ಇವಾಗ ಇದೇ ಟೈಮ್ಗೆ ಮೊಟ್ಟೆನ ಹಾಕಿ ಫುಲ್ಲು ಬಬಲ್ಸ್ ಬಬಲ್ಸ್ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಸಿ ಹಸಿ ಆದರೆ ತಿನ್ನೋದಕ್ಕಾಗಲ್ಲ, ಒಂಥರ ಸ್ಮೆಲ್ ಬರುತ್ತೆ, ಒಗ್ಗರು ಸ್ಮೆಲ್ಲು. ಸೊ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಸೊ ಮೊಟ್ಟೆನ ಹಿಂಗೆ ಬಬಲ್ಸ್ ಬಬಲ್ಸ್ ಥರ ಇರುತ್ತಲ್ಲ, ಸೊ ಅದೇ ರೀತಿ ಫ್ರೈ ಮಾಡ್ಕೋಬೇಕು. ಅದೇ ತಿರ್ಗಿಸ್ಕೋತಾ ಇರಬೇಕು. 5 ನಿಮಿಷ ರೆಡಿ ಆಗೋಗುತ್ತೆ ಇದು. ದೋಸೆ ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಎಗ್ ಬುಜ್ಜಿ ಇದು, ದಿಢೀರಂತ ಮಾಡ್ಕೋಬೋದು. ಸೊ ನಾನು ಅಂಗಡಿಯಿಂದ ಬಂದ ಕೂಡಲೇ ಸೊ ಏನಾದರೂ ಒಂದು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸಂಜೆಗೆ ದೋಸೆ ಮೇಲೆ ಈ ಥರ ಮಾಡ್ಕೊತಾ ಇದ್ದೀನಿ ನೋಡಿ ಎಗ್ ಬುಜ್ಜಿನ. ಸ್ವಲ್ಪ ಹೊತ್ತಿಗೆನೆ ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ಸೊ ಎಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು ಅಂತ ತೋರಿಸ್ತೀನಿ, ಹಂಗೆ ನೋಡ್ತಾ ಇರಿ.
ಆಗಿದೆ, ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ ಇದು. ನೋಡಿ, ಈ ರೀತಿ ಎಲ್ಲನೂ ತಳ ಅಂಟ್ಕೊಂಡು ಒಂದು ಎಣ್ಣೆ ಎಲ್ಲ ಬಿಡ್ತಾ ಇದೆ ಅಲ್ಲ, ಸೊ ಇಲ್ಲಿವರೆಗೂ ಆದರೆ ಸಾಕು. ಸೊ ನೀವು ಕರಿಬೇವು ಸ್ವಲ್ಪ ಜಾಸ್ತಿನೇ ತಗೊತೀನಿ ನಾನು, ಯಾಕಂದರೆ ಕಣ್ಣಿಗೆ ಮತ್ತು ಹೇರ್ಗೆಲ್ಲ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಚಪಾತಿ ಇಲ್ಲ ದೋಸೆ ನಾನು ಮಾಡಿದಾಗ ಕರಿಬೇವು ಸಮೇತ ಸೇರಿಸಿ ತಿಂತಾರೆ ಅಂದ್ಬಿಟ್ಟು ಸೊ ಈ ರೀತಿ ಸೇರಿಸ್ಕೋತೀನಿ. ಅಷ್ಟೇ, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಸೊ ರೆಡಿ, ಕೇವಲ 5 ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ ಎಗ್ ಬುಜ್ಜಿ. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಜಾಸ್ತಿ ಡ್ರೈ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಈ ಎದಕ್ಕಿರಬೇಕು. ಜಾಸ್ತಿ ಡ್ರೈ ಆದ್ರೂ ತಿನ್ನೋದಕ್ಕಾಗೋದಿಲ್ಲ. ಮತ್ತು ಇವಾಗ ಇದು ಪರ್ಫೆಕ್ಟಾಗಿ ಆಗಿದೆ. ಸೊ ಈ ರೀತಿ ಇರಬೇಕು. ಆಫ್ ಮಾಡಿಬಿಡೋಣ ಗ್ಯಾಸ್, ಆಯಿತು. ಸೊ ದೋಸೆ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ಊಟನ ಮಾಡಬೇಕು. ಸೊ ಊಟ ಮಾಡಿಕೊಂಡು ಇನ್ನೇನು ಮಲ್ಕೊಳ್ಳೋದು ಆಯ್ತಾ. ಸೊ ಇವತ್ತಿನ ಬ್ಲಾಗ್ಸ್ ನೋಡಿದ್ರಲ್ಲ, ಸೊ ಎಗ್ ಬುಜ್ಜಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ.
Let go.
ನಾಳೆ ಇನ್ನೊಂದು ಹೊಸ ಬ್ಲಾಗ್ಸ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್.
Let go.
ಬಾಯ್.
Catchy.
ಚಳಿ ಐರನ್ ಮಾಡ್ಕೋತಾ ಇದ್ದಾಳೆ ನಾಳೆ ಕಾಲೇಜ್ ಹೋಗೋದಕ್ಕೆ ಬಟ್ಟೆಗಳು. ಸೊ ಇವಾಗ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾಳೆ. ಸ್ಯಾಟರ್ಡೆ ಕಲರ್ ಡ್ರೆಸ್ ಆಗಿರುತ್ತೆ, ಸೊ ಹಾಗಾಗಿ ಕಲರ್ ಡ್ರೆಸ್ ಐರನ್ ಆಗ್ತಾ ಉಂಟು. ಸೊ ನನ್ನ ಬಟ್ಟೆ ಅಂತೂ ನಾನು ಯಾವತ್ತೂ ಐರನ್ ಮಾಡ್ಕೊಳ್ಳೋದೇ ಇಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಪಾಪು ಅಂತೂ ನಿದ್ದೆ ಹೋಗಿದ್ದಾನೆ. ಇವತ್ತು ನಮ್ಮ ಮನೆಯವರು ಮಲಗಿಬಿಟ್ಟಿದ್ದಾರೆ. ಇವತ್ತು ಬೇಗ ಊಟ ಮಾಡಲ್ವಂತೆ, ನಿದ್ದೆ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಪಾಪು ಕೂಡ ತಾಚಿ ಮಾಡ್ಕೊಂಡಿದ್ದಾನೆ. ಸೊ ಇವತ್ತು ಬೇಗ ಈ ನಡುವೆ ಸಂಜೆ 3 ದಿವಸದಿಂದ ಈ ರೀತಿಯಾಗಿ ನಿದ್ದೆ ಹೋಗ್ತಾನೆ. ಯಾಕಂದರೆ ಆವಾಗೇ ತಿನ್ನಿಸ್ಬಿಟ್ಟಿದ್ದೀವಿ ಸಾಯಂಕಾಲನೇ ಇಡ್ಲಿ ತರಿಸಿ. ಇವಾಗ ನಿದ್ದೆ ಹೋಗಲಿ, ಇವಾಗ ಎಬ್ಸಿದ್ರೆ ಮತ್ತೆ ಮಲಗಲ್ಲ ಅವನು. ಹಾಗಾಗಿ ಸೊ ಊಟ ಮಾಡಿ ಮಲ್ಕೊಳ್ಳೋಣ. ಟೈಮ್ ಆಯಿತು ನೋಡಿ, 11 ಗಂಟೆ ಆಗ್ತಾ 11:30 ಆಯಿತು ಟೈಮು. ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಇವತ್ತು ಬೆಳಿಗ್ಗೆನೇ ಬೇಗ ಎದ್ದು ಸೊ ಫಸ್ಟು ಬಿಸಿನೀರೆಲ್ಲನೂ ತೊಗೊಂಡು ಹೋಗ್ತಾ ಇದ್ದೀನಿ ಅಂಗಡಿಗೆ. ಅಂಗಡೀಲಿ ಕುಡಿಯೋದಕ್ಕಂತೇಳಿ ಒಂದು ಫ್ಲಾಸ್ ಸಾಕಾಗತ್ತೆ ನನಗೆ. ಸೊ ಮತ್ತು ಇಲ್ಲಿ ಕೂಡ ಒಂದು ಗ್ಲಾಸ್ ಆಗುವಷ್ಟು ಕುಡಿದ್ಬಿಟ್ಟು ಹೋಗಿರ್ತೀನಿ. ಸೊ ಬಿಸಿನೀರೇ ಕುಡಿತೀನಿ ನಾನು ಜಾಸ್ತಿ. ಫಸ್ಟೆಲ್ಲ ಅದೇ ರೀತಿ ಕುಡಿತಾ ಇದ್ದೆ, ಇವಾಗ ಫ್ಲಾಸ್ ಇರಲಿಲ್ಲ, ಮತ್ತೆ ಒಂದು ಫ್ಲಾಸ್ನ ತಗೊಂಡು ಸೊ ಇವಾಗ ಮತ್ತೆ ಬಿಸಿನೀರು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಾಂದರೆ ನಾನು ಬರೀ ತಣ್ಣೀರೇ ಕುಡಿತಾ ಇದ್ದೆ. ಸೊ ಇವಾಗ ಚಳಿ ಇರೋದ್ರಿಂದ ಇನ್ನೂ ಬಿಸಿನೀರೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬಿಸಿನೀರೆಲ್ಲ ಕುಡ್ದಾದ್ಮೇಲೆ ಮತ್ತೆ ಇವಾಗ ಒಂದು 10 ನಿಮಿಷ ಆದಮೇಲೆ, ಯಾಕಂದರೆ ಬೇಗನೆ ಎದ್ದಿದ್ದೆ ನಾನು. ಸೊ ಹಾಗೆ ಶುಂಠಿ ಟೀ ಮಾಡಿ ಕುಡಿದ್ಬಿಟ್ಟು ಸೊ ಅಂಗಡಿಗೆ ಹೋಗ್ತಾ ಇದ್ದೀನಿ. ಸೊ ಅಂಗಡಿಗೆ ಹೋದ್ಮೇಲೆ ನಾನು ಅದಕ್ಕೆ ಹೋಗೋಕೆ ಮುಂಚೆನೇ ಫಸ್ಟು ಕ್ಯಾರೆಟು ಮತ್ತು ಮೂಲಂಗಿ ಏನಿದೆ ಮೊಳಕೆ ಬಂದಿತ್ತು. ಸೊ ಹಾಗಾಗಿ ಅದನ್ನು ಕಟ್ ಮಾಡಿಬಿಟ್ಟು ಸೊ ನೀರಲ್ಲಿ ಹಾಕಿಟ್ಟಿದ್ದೆ. ಮತ್ತು ಡೈಲಿ ಬೆಳಿಗ್ಗೆ ನಾನು ಈ ರೀತಿ ನೀರು ಚೇಂಜ್ ಮಾಡಿ ಒಂದು ಸ್ವಲ್ಪ ಇಕ್ತೀನಿ. ಸೊ ಪಾಟಲ್ಲಿ ಹಾಕ್ಕೋಬೇಕು. ನನಗೆ ಪಾಟಲ್ಲಿ ಹಾಕ್ಕೊಳ್ಳೋದು ಕೂಡ ಟೈಮ್ ಆಗ್ತಾಯಿಲ್ಲ. ಅಂಗಡಿ ಮನೆ ಇಷ್ಟೇ ಜಾಸ್ತಿ ಕೆಲಸ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗಿಬಿಡ್ತಾ ಇದೆ. ಮತ್ತು ನಾನು ನೆಕ್ಸ್ಟ್ ಮಂತಲ್ಲಿ ಊರಿಗೆ ಹೋಗಬೇಕು. ಸೊ ಆವಾಗ ಹಲಸಿನ ಗಿಡ ಮತ್ತು ಕೆಲವೊಂದು ಫ್ರೂಟ್ ಗಿಡ ಇದೆ, ಅದೆಲ್ಲನೂ ಊರಿಗೆ ತೊಗೊಂಡು ಹೋಗ್ತೀನಿ.
ಎಲ್ಲ ಕೊಟ್ಟು ಕಳಿಸ್ಬಿಟ್ರೆ ನನಗೆ ಪಾಟಲ್ಲಿ ಒಂದು ಸ್ವಲ್ಪ ಜಾಗ ಇರುತ್ತೆ. ಆಮೇಲೆ ನೀಟಾಗಿ ಬೇರೆ ಮಣ್ಣನ್ನು ಹಾಕಿ ನಾನು ವೆಜಿಟೇಬಲು ಮತ್ತು ಅದೆಲ್ಲ ನೀಟಾಗಿ ಹಾಕೋಣ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ ಈ ಮಂತು ನಾನು ಲೀವ್ ಇರೋವಂಥ ಟೈಮಲ್ಲಿ. ಸೊ ನೋಡೋಣ ಏನೇನು ಮಾಡ್ಕೊತೀನಿ ಅಂತ ಪ್ರತಿಯೊಂದು ವಿಷಯನೂ ನಿಮ್ಮ ಹತ್ರನ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಈ ಬ್ಲಾಗ್ ಇಷ್ಟ ಆದರೆ please like and share and comment ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.